ಬೆಂಗಳೂರಲ್ಲಿ ಒಂದು ಗಾಡಿಲಿ ಆಂಬುಲೆನ್ಸ್ ಗಾಡಿ ಡ್ರೈವರ್ ಸೇರ್ಕೊಂಡೆ, ನಾನು ಲಾರಿ ಓಡಿಸ್ತಿದ್ದೆ, ಒಂದು ಆಂಬುಲೆನ್ಸ್ ಸೇರ್ಕೊಂಡೆ. ಒಂದೇ ಒಂದಿನ ರಸ್ತೆ ಬ್ಲ್ಯಾಕ್ ಆಯ್ತು, ಏನಕ್ಕೆ ಅಂತ ಗೊತ್ತಿಲ್ಲ. ಅಲ್ಲಿ ಹೆಚ್ಚು ಕಡಿಮೆ 40 ನಿಮಿಷ ಗಾಡಿ ಮೂವ್ ಆಗಲಿಲ್ಲ. ಒಂದೇ ಒಂದು ಬಾಣ್ತಿ ನನ್ನ ಕೈಯ ನನ್ನ ಕಣ್ಣೀರು ಹೋಗ್ಬಿಟ್ರು. ಅವತ್ತು ಯೋಚನೆ ಮಾಡಿದೆ ನಾನೊಬ್ಬ ಅಯೋಗ್ಯ ಅಂತ, ಒಂದು ಆಂಬುಲೆನ್ಸ್ ಗಾಡಿನ ಹಾಸ್ಪಿಟಲ್ ತಲುಪುವಷ್ಟು ಶಕ್ತಿ ಇಲ್ಲ ಅಂದಮೇಲೆ ಡ್ರೈವರ್ ಆಗಬಾರ್ದು ಅಂತ ಅವತ್ತೇ ಆಂಬುಲೆನ್ಸ್ ಕೆಲಸ ಬಿಟ್ಬಿಟ್ಟೆ ನಾನು. ಯಾಕಂದ್ರೆ ಅದು ಕಾರಣ ನಾನಲ್ಲ, ನನ್ನ ಮನಸ್ಥಿತಿ. ನೀವು ರೋಡ್ ಬ್ಲಾಕ್ ಮಾಡಿದ್ದು, ಪಡೆ ಕೊಡಿಯೋದು, ರೋಡ್ ಮಾಡೋದು, ಯಾವುದೇ ಸಮಾರಂಭ ಮಾಡಿ ರೋಡ್ ಮಾಡೋದಲ್ಲ, ಭಕ್ತಿಯ ಮನ್ಸಾಗಿ ಮಾಡಿ. ಕರೆಕ್ಟಾಗಿ ಕರೆಕ್ಟ್ ತೆಗಿ ಅಲ್ವಾ? ಇನ್ನು ಹೊಸಬ್ರು ಮಮ್ಮಿ, ಹೊಸಬ್ರು ನೀನು, ಮಮ್ಮಿ ನೀನು ಹೊಸಬ್ರಾ ತಂಗಿ? ಓ ಹುಡುಗಿ, ಯಾವ ಹುಡುಗಿದು? ಕಂಡಲ್ಲಿ ಹುಡುಗಿ ಆಶ್ರಮ ಮಾಡು. ನೀವು ಮಾಡವ ಇಲ್ಲಿ ಅಲ್ಲಿ ತನಕ ಬದುಕಿದ್ಯಾ? ಏನ್ ನಿನ್ನ ಲವರ್ ಹಿಡ್ಕೋ. ನಿನ್ನ ವಯಸ್ಸು ಮಮ್ಮಿ, ನಿನ್ನ ವಯಸ್ಸಾಗ ಆರೋಗ್ಯ ಬದುಕಿಲ್ಲ ಅವನೇ ಶ್ರೀಮಂತ, ಆರಾಮಾಗಿದ್ದು. ಇನ್ನೊಂದು ಆಶೀರ್ವಾದ 10 ಜನ ಆಶೀರ್ವಾದ ಮಾಡಿ ಸಾಕು, ಇನ್ನೊಂದು 10 ಜನ ಬೈಬೋದು ನಾನು. ಹೊಸಬ್ರು ಯಾರಿದ್ದೀರಿ ಮತ್ತೆ? ನೀವು ತಂಗಿರಾ? ಇರ್ಲಿಪ್ಪ, ದಯವಿಟ್ಟು. ಇನ್ಯಾರಿದ್ದೀರಿ ಹೊಸಬ್ರು ಕಡೆ? ತಂಗಿಯವರ ನೀವು ಭಜನೆ ಮಾಡಲೇ ಇಲ್ಲ ತಂಗಿ? ಇಲ್ಲಿ ಎಷ್ಟು ಜನ ಇದ್ದೀರಮ್ಮ? ಇವ್ ಕಡೆ ಹಾಂ, ಇದು ನಾಲ್ಕು ದೇವ್ರ ಇನ್ನ ಒಂದು ಕೈ ಕ್ಲಾಸ್ ಹಾಕಿದ್ದೆ, ಅವ್ನು ಸಾಯಂಕಾಲ ಎಣ್ಣೆ ಕೊಡ್ತೀನಿ. ಸಾಯಂಕಾಲ ಪಾರ್ಟಿ ಇದೆ, ಬನ್ನಿ.
ಇಲ್ಲ ಬಾ, ಇಲ್ಲ ಬಾ, ಇಲ್ಲ ಬಾ.
ನಿಮ್ಮ ಭಕ್ತರಿಗೆ ಕೊಟ್ಟು ದುಡ್ಡು ಇಸ್ಕೊಳ್ಳಿ. ಸಾಧಕರು ಭೂಮಿ ಮೇಲೆ ಭಾಳ ಜನ ಇದ್ದಾರಮ್ಮ. ಸಾಧಕರು ತೆರೆ ಹಿಂದ್ಗಡೆ ಎಲ್ಲರೂ ಭಾಳ ಜನ ಇದ್ದಾರೆ. ಉದಾಹರಣೆ ನನ್ನ ಫ್ರೆಂಡ್ ಒಬ್ಬ ರಫೀಕ್ ಅಂತ, ಕೈಕಾಲು ತಿಕ್ತಾನೆ ಅವಳ ತರೀಕೆರೆಯಲ್ಲಿ, ನಾನು ಅವ್ನ ಒಟ್ಟಿಗೆ ಡ್ರೈವರು. ಅವ್ನು ಸ್ವಲ್ಪ ಕೈಕಾಲು ತಿಕ್ಕಿದ್ಕೆ ಹುಡುಗಿ ಕಂಪ್ಲೇಂಟ್ ಕೊಟ್ಟಿದ್ದು. ಅವತ್ತು ಕೈಕಾಲು ತಿಕ್ಕಲ್ಲ, ನಾನೇ ನನ್ನ ಮೇಲೆ ಯಾರೋ ಹುಡುಗಿ ಕಂಪ್ಲೇಂಟ್ ಕೊಟ್ಬಿಟ್ಟಿದ್ಲು. ಅವತ್ತು ನಾನು ಮುಟ್ಟೋದಿಲ್ಲ ಯಾರನ್ನು. ಜನಗಳು ಹಂಗೆ ಈಗ ಅಪ್ಪಿತಪ್ಪಿ ಯಾರೋ ಮಗು ಇಟ್ಕೊಂಡಿರ್ತಾರೆ, ಹಿಂಗೆ ಮುಟ್ಟುವ ಟಚ್ ಆದ ಕಂಪ್ಲೇಂಟ್ ಕೊಟ್ರೆ ಮಾಡೋಣ ಅಷ್ಟೇ. ಅವತ್ತು ಯಾರು ಮುಟ್ಟೋದೇ ಇಲ್ಲ ನಾನು. ಜನ ಏನ್ ಬೇಕಾದ್ರೂ ಮಾಡ್ತಾರೆ, ಅದಕ್ಕೆ ಅಂತ ಕಲರ್ ಇರ್ತಾರೆ. ಅಯೋಗ್ಯ ಕಾಯ್ತಾ ಇರ್ತಾರೆ, ಅದಕ್ಕೋಸ್ಕರ ಸಂಸಾರ ಹಾಳಾಗಿರ್ತಾರೆ. ಆ ಅಧಿಕಾರ ಬಿಟ್ಕೊಂಡಿರ್ತಾರೆ, ಗಂಡನ್ ಬಿಟ್ಟು ಹೆಂಡತಿ ಬಿಟ್ಟು ಕಾಯ್ತಾ ಇರ್ತಾರೆ, ಗಂಡ ಮನೆ ಬೇಕು ಅಂತಾರೆ ಇರ್ತಾರೆ ಡೇಂಜರ್ ಅಂತ ಅದಕ್ಕೆ ಅಲ್ಲಪ್ಪ ಅಮ್ಮ ಎಲ್ಲ ಹೊಡಿತೀನಿ ಅಣ್ಣ. ನಾನಿಲ್ಲಿ ಏನು ಹೆಲ್ಪ್ ಮಾಡ್ಬೋದು ನಿಮ್ಗೆ? ಇದು ಏನು ಕೊಡಿಸ್ಬೇಕು ನಿಮ್ಗೆ?
ಏನ್ ಬೇಡ
ನಿಮ್ಮನ್ನೆಲ್ಲ ಮಾಡ್ರ ಮಾಡಕ್ ಕೊಡ್ತೀನಿ ನೋಡಿ. ಮತ್ತೆ ನಾನು ಒಂದ್ ಎರಡು ಚೀಲ ಅಕ್ಕಿ ಕೊಡಿ ಕಡೆಗೆ. ಇಲ್ಲ ಬಿಡೋಣ, ಖಾಲಿ ಬಿಡ. ಓಹೋ ಹೋ ಹೋ, ಈಗ ಬನ್ನಿ. ನಮ್ಮ ಅಪ್ಪಗ ಮೊಬೈಲ್ ಹಾಕ್ತೀನಿ, ಕಾಸು ಹಾಕ್ರಲ್ಲ. ಮೊಬೈಲ್ ಹಾಕ್ರಿಂದ ಬರ್ತಾವನ ಕಳ್ಳ. ಮೊಬೈಲ್ ಒಂದು ಹಾಕ್ತಾನೆ ಅಂತ ಖುಷಿ ಅವನಿಗೆ, ನಮ್ಮ ಅಪ್ಪಂಗೆ. ಹಾಕಲ್ಲ ಹೋಗಿ ಮಚ್ಚಿ, ನಿಂಗೆ ಯಾಕೆ ನೀನು ಭಜನೆ ಮಾಡಿಲ್ಲ ಅಣ್ಣ?
ಅಲ್ಲಿ ಕೂತ್ಕೊಳ್ಳ, ಎಲ್ಲ ಜನ ಇದ್ದಾರೆ, ಕೂತ್ಕೊಳ್ಳ.
ಅಲ್ಲ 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 ಅಲ್ಲ, ಪ್ರಸಾದ ಕೊಟ್ಬಿಡ್ತೀನಿ ಹಂಗೆ ಹಂಗೆ ಬಿಡು, ಹಂಗೆ ಬಿಡು.
ಅಲ್ಲೇ.
ಹಂಗೆ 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 ಇರುತ್ತೆ. ಪ್ರಸಾದ ಕೊಟ್ಬಿಡೋಣ, ಜನ ದೂರದ ಬಂದು ಕಾಯ್ತಾ ಇರ್ತಾರಂತೆ. ಏನಿದು ಏನಿದು
ರೊಟ್ಟಿ ಸ್ವಾಮಿ, ರೊಟ್ಟಿ ರೊಟ್ಟಿ ನಿಮಗೆ ಈಗ.
ನಮಗ? ಅಯ್ಯೋ ಅಂದಾತ ಸುಖಿ ಬಾವ, ಒಂದ್ಸರಿ ಅನ್ನ ಕೊಟ್ಟರೆ ಬಂದು ಪುಣ್ಯ ಒಂದ್ಸರಿ. ಅಕ್ಕಿ ಅಷ್ಟು ರೊಟ್ಟಿನ ಅವಕಾಲಕ್ಕೆ ಮುಡಿಸ್ತಾ ಹುಡುಗಿ ಕೈಲಿ.
101 ರೊಟ್ಟಿ ಸ್ವಾಮಿ.
ನನ್ನ ನಾಲ್ಕು ಒಂದೇ ತಮ್ಮನಿ, ನನ್ನ ನಾಲ್ಕು ಒಂದರ ಕೊಡಿ. ಅಕ್ಕಿ 4 ಚೀಲ ಕೊಡೋಣ. ಸಲ ಸಲ 2 ಚೀಲ ಕೊಡ್ತೀನಿ, ಸರಿ 4 ಚೀಲ ಕೊಡ್ತೀನಿ ನಾನು ಬಿಡಿ. 4 ಚೀಲ ಹಾಕೋಣ ಗಾಡಿಗೆ. ಯಾಕಂದ್ರೆ ಒಂದು ಕೈ ಹಾಕಲ್ಲ ನಂದು.
ಸ್ವಲ್ಪ
2
ಯಾರು ಸ್ವಾಮಿ?
ಏಯ್ ಬಡಬಗ್ 4 ಚೀಲ ಅನ್ಕೊಳ್ರಿ.
4.
3
ಪರಮಾತ್ಮ ಕೊಡದಾನೆ ಜಗದಾಂಬ ಕೊಡ್ತಾಳೆ ಅವನಿಗೆ.
ಇದನ್ನೇ ಇದನ್ನೇ ಅವ್ವ
ಇಲ್ಲಿ ಬರ್ತಕ್ಕಂಥ ಬಡವರಿಗೆ
ನಾನು ಏನ್ ಗೊತ್ತ ಹೇಳ್ತೀನಿ, ನನ್ನಿಂದ 2 ನಾಯಿ ಬಗಳು 98 ಜನ ನನ್ನಿದ್ದಾರೆ. ಇವರೆಲ್ಲ ಇದ್ದಾರೆ, ಏನ್ ಬೇಕಾದ್ರೂ ಕೊಡ್ತಾರೆ ನಂಗೋಸ್ಕರ. ನಾನು ಅದಕ್ಕೆ ಹೇಳೋದು, ಜನಕ್ಕೆ ದುಡ್ಡು ಕೊಡ್ಬೇಡಿ ಅಂತ ಹೇಳಿ. ದುಡ್ಡಿಗಿಂತ ಪ್ರೀತಿ ದೊಡ್ಡದು. ಯಾವ ಊರಿಗೆ ಹೋದ್ರೆ ಅಣ್ಣ ಬಂದ, ಮಾವ ಬಂದ, ಗುರು ಬೈದ್ರು ಬರ್ತಾರೆ ನೋಡ್ರಿ ಇವರೆಲ್ಲ. ಇವರೆಲ್ಲ ದೇವ್ರು ಕೊಟ್ಟು, ಇವರು ದೇವ್ರು ಅಂದ್ರೆ ಒಂದು ದೇವ್ರು, ಅದು ಎರಡು ದೇವ್ರು ಇವರು. ಇವ್ರು ಕೊಟ್ಟು ಭಿಕ್ಷೆ, ಇವ್ರ ಮುಂದೆ ಯಾರು ಅಲ್ಲ. ಅಂದಾದ್ರೆ ನೀವೆಲ್ಲ ನಿಮ್ಮ ಅಕ್ಕಿ ನೋಡಿ ಲೋಕ ನೋಡಿದ್ರೆ ಒಂದ್ಸರಿ ಬಡಬಗ್ರು ಬರ್ತಾರೆ. ಹೊಸಬ್ರು ಯಾರು? ತಂಗಿಯಾರ?
ಬಾಯಿಲ್ಲ.
ಇನ್ನೊಬ್ರು ಯಾರು? ಅಮ್ಮ ಇನ್ನೊಬ್ರು 3 ಜನ ಅಂದ್ರಲ್ಲ,
ಅಣ್ಣ, ನಿಮ್ಮಡಿಗಣ ಏ
ಯಾರು ಕಡೆ ಇವರು? ಮಾತಿಗೆ ಇನ್ನೊಂದೇ ಸೀರೆ ಯಾರಿಗೆ ಆಪ್ಷನ್? ಯಾರೋ
ನಮ್ಮ ಕೊಂಡಣ್ಣ ಸ್ವಾಮಿ.
ಮಾತಾಡ್ತೀನಿ, ಮಾತಾಡ್ತೀನಿ. ಏನ್ ಹುಡುಗಿ, ಏನ ಭಜನೆ ಮಾಡ್ದ ನೀನು? ಎಲ್ಲಿ ಮಾಡ್ದೆ ಭಜನೆ? ಕೇಳಲೇ ಇಲ್ಲ ಕಿವಿಗೆ. ಒಂದೇ ಒಂದ್ ಸರಿ ತಗೊಂಡು, ಒಂದೇ ಒಂದ್ ಸರಿ, ಒಂದೇ ಒಂದು ದೇವ್ರ ಸರಿ ಕೊಡಪಿಲ್ಲ ತಾಯಿ ಕೊಡ್ತೇವೆ. ಅಮ್ಮ ಯಾವ ಊರವ? ನಿಮಗೊಂದು ಸರಿ ಕೊಡ್ತೀರಂತೆ. ತಮ್ಮ ಒಂದೇ ಒಂದು ದೇವ್ರ ತಮ್ಮಲ್ಲಿ ಇದೆ ಬೇರೆ ಮನೆ ಮೇಲೆ ಇದಮ್ಮ ದೂರ ಆದ್ರೆ ಕೊಡೋಣ. ಅಮ್ಮ ಖಾಲಿ ಬೀಳ್ಬೇಕು, ತಪ್ಪು ದೊಡ್ಡ ಅಮ್ಮ. ಅಮ್ಮ ದೊಡ್ಡವ್ರು ಖಾಲಿ ಬೀಳ್ಬಾರ್ದಮ್ಮ. ಸುಮ್ಮನೆ ಬತ್ತಿ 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 ರೊಟ್ಟಿ ಹಂಗೆ ಒಳಗೆ ಬಿಡ್ಬೇಕು ಅಮ್ಮ.
ಹಾಂ, ಇಡ ಅಲ್ಲಿ ಮನೆ ಮುಗಿಸ್ತಾರೆ.
ನೀವು ಇವ್ರು ಕೂಡ ಯಾರು ಬಂದಿರಾ? ಇವ್ರು ಕೂಡ ಯಾರು ಬಂದಿರ?
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕಾಣಿಸಲ್ಲ.
ನಿಮ್ಮ ಹೆಂಡತಿ ಬಂದಾರ? ಎಷ್ಟು ಜನ ಹೆಂಡ್ತಿರು? ನೀವೆಲ್ಲ ಊಂದ್ರೆ ಮಪ್ಕೊಂಡ್ ಹಾಕ್ತೀನಪ್ಪ. ಭಜನೆ ಮಾಡಿ ಸಾಕ.
ಆಯ್ತು ಸ್ವಾಮಿ, ಆಯ್ತು.
ಮಚ್ಚೆ ಮಚ್ಚೆ ನೀ ಸೇವೆ ಮಾಡ್ರ. ತಾಯಿ ತಂದೆ ಆಶೀರ್ವಾದ ಇರೋ ಮಟ್ಟ ಯಾವೊಂದು ಇದ್ರಕ್ಕಿರಲ್ಲ. ಕರೆಕ್ಟಾ? ಕರೆಕ್ಟ್ ಅಲ್ವಾ?
ಸ್ವಾಮಿ ಇನ್ಯಾರಿಲ್ಲ.
ಯಾವ ಕಾಯಿಲೆ ಬರೋದಿಲ್ಲ.
ಮಾತೃದೇವೋ ಪಿತೃದೇವೋ ಭವ ಅಂತಾರಲ್ಲ.
ಅಲ್ಲಿ ಯಾವತ್ತು ಬಂದು ದೇವ್ರ ನಿಂಗೆ ಹಾಕಿಲ್ಲ ಈಗ ಹಾಕಿ, ಈಗ ಹಾಕಿ ಗೊತ್ತಾಯ್ತು.
ಹಾಕಿ ಸ್ವಾಮಿ, ಹಾಕಿ ಹಾಕಿದೆ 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 ಎಲ್ಲ ಹಾಕಿದೆ.
ನಾನು ಬಂದು ಯಾವತ್ತು ಅಪ್ಪಾಜಿ ಅಪ್ಪಾಜಿ ಅಂತ ಕೆಲಸ ಮಾಡ್ತಾನೆ ಪುಣ್ಯಾತ್ಮ. ಊರ್ಯಾರ ಇವ್ರು ಯಾರು ಇಲ್ಲ, ನಾವೇ ಅಲ್ಲ.
ಒಳ್ಳೆ.
ಒಂದ್ಸರಿ ಜ್ವರ, ಒಂದ್ಸರಿ ಯಾರು ಯಾವ ಜನ ನೀವು?
ಮದುವೆ ಇಲ್ವಾ? ನೋಡಿ, ಯಾರೋ ST government ಕೆಲಸ, ICICI ಬ್ಯಾಂಕಲ್ಲಿ ಕೆಲಸ ಮಾಡ್ತಾನೆ. ಯಾರಾದ್ರೂ ತಾಯಿ ತಂದೆ ಇಲ್ಲ, ನೀವೇ ತಾಯಿ ತಂದೆ ಅನ್ಕೊಂತಾನೆ. ಯಾರಾದ್ರೂ ಹೆಣ್ಣು ಕೊಡಂಗೆ ಕೊಡ್ಬೋದು. ನಾವು ಬ್ಯೂಟಿ ಪಾರ್ಲರ್ ಕಳ್ಸಲ್ಲ, ಕೆಲ್ಸಕ್ಕೆ ಕಳ್ಸಲ್ಲ. ಬ್ಯೂಟಿ ಪಾರ್ಲರ್ ಕಳಿಸ್ತಿಲ್ವಾ? ಬ್ಯೂಟಿ ಪಾರ್ಲರ್ ಕಳಿಸ್ತಾನಂತೆ. ತಂಗಿ ಇಲ್ಲ ಮಗಳೇ,
ತೋಳ ಮಾತಾಡ.
ದಬ್ರವ್ರೆ ಬೆಳಗ್ಗೆದ್ದ ಕೆಲಸ ಮಾಡ್ತಿದ್ರೆ
ಇಲ್ಲೊಬ್ರು ಬಿಟ್ಟಿದ್ರಲ್ಲ ಇಲ್ಲೊಬ್ರು ಬಿಟ್ಟಿದ್ರು.
ಜಯಣಿ
ಯಾರು?
ಯಾರ? ಅಲ್ಲೊಬ್ರು ಇದ್ದಾರೆ.
ಅಮ್ಮ ಅಮ್ಮ ಎಲ್ಲ ತಗೊಂಡ್ಕೊಳ್ಳಮ್ಮ. ಅಮ್ಮಪ್ಪ,
ಅಲ್ಲಿ
ಜಯಣ್ಣ ಹೆಂಡ್ತಿ ಯಾರು? ಜಯಣ್ಣ ಹೆಂಡ್ತಿ ಯಾರು? ಯಾರು ಜಯಣ್ಣ ಹೆಂಡ್ತಿ?
ಅಲ್ಲಿ ಯಾರು?
ಓನು ನೀನೇನು ಮತ್ತು ಇಲ್ಲೇ ಮತ್ತೆ ಮತ್ತೆ ಮಾಡ್ತೀರಾ? ಸೀರೆ ಕೊಟ್ನಾ? ತಾ ಜಯಣ್ಣ ಹೆಂಡ್ತಿ.
ಅಣ್ಣ
ನೀನ್ ಯಾರವಾ?
ಅಣ್ಣ
ಇವೆಲ್ಲ ಕೊಂಡಳ್ಳಿ
ಕೊಂಡೋಳಿ ಇರುವೆ ಸೊಸೆನಾ? ನನ್ನ ಮಗಳು ನೀನು, ಅಪ್ಪನು ನಿನಗೆ ಕೊಡಲ್ಲಮ್ಮ.
ಅಲ್ಲ,
ಕೆಲಸ ಮಾಡೋರೆ ಕೊಡ್ತೀವಿ, ಕಸ ಹೊಡೆಯರೆ ಕೊಡ್ತೀವಿ, ಕೈ ಕಳೆದರೆ ಕೊಡ್ತೀವಿ. ಬಂದವರಿಗೆಲ್ಲ ಕೊಡಕ್ ಹೋದ್ರೆ ಆಸ್ತಿ ಮಾರ್ಬೇಕಾಗತ್ತೆ. ಈಗಲೇ ಜನ ಎಲ್ಲ ಕೊಡ್ರಿ ಅಂತಾರೆ.
50 ಜನ ಬಂದಿದ್ರು.
ಎಲ್ಲ 50 ಜನ ಬಂದಿದ್ದಾರೆ.
50 ಜನ ಕೊಡ್ರಿ ನೋಡಿ. ನಿಜವಾಗ ಯಾರಿಗೆ ಬಾಗಣ ಕೊಡೋರಿಲ್ಲ, ಮನೆಗೆ ಸಹಾಯ ಮಾಡೋರಿಲ್ಲ ಅಂತರಿ ಮಾರ ಸಹಾಯ ಮಾಡ್ತೀವಿ. ಬೇಜಾರ್ ಮಾಡ್ಕೊಡ್ಬಿಟ್ಟ ಬಂದಾರೆಲ್ಲ ಕೇಳ್ಬೇಡಿ. ಗೌರಿ ಹಬ್ಬ ಬನ್ನಿ, ಬಾಗಣ ಕೊಡ್ತೀನಿ. ಯಾಕೆ ನಾನು ಅಂತ ಶ್ರೀಮಂತ ಅಲ್ಲ, ಯಾರು ದುಡ್ಡು ಕೇಳೋದಿಲ್ಲ. ನೀವು ಕೊಡೋ ದುಡ್ಡಲ್ಲೇ ಹ್ಯಾಂಡಿಕ್ಯಾಪ್ ಅಂತರಗಳು, ಸೀರೆಗಳು, ಬಟ್ಟೆಗಳು, ಅಕ್ಕಿಗಳು, ಸಾಧ್ಯವಾದ ಸ್ವಲ್ಪ ಬಸ್ ಚಾರ್ಜ್ಗಳು ಕೊಡ್ತಾ ಇದೀವಿ ಅಷ್ಟೇ ಕೊಟ್ಟಿ. ನೀನು ಸಾಕಾರ ನನಗಿಲ್ಲ ಅಪ್ಪನು ಸುಮ್ಮ ಕೂತ್ಕೊ. ಅಪ್ಪ ಅನ್ಸಂತ ನೀನು ಹಂಗೆ ಹೊಟ್ಟರ್ಕೊಂತೀಯ, ನಿನ್ಗೆ ಹೊಟ್ಟೆ ಕಿಚ್ಚು, ನಿನಗೆ ಹೊಟ್ಟೆ ಕಿಚ್ಚು. ಇಲ್ಲಿ ಏನಾಗುತ್ತೆ ಗೊತ್ತಾ, ಮಗಳಿಗೆ ಮಕ್ಕಳಾಗಬೇಕು, ಮಗಳಿಗೆ ನಿಂತು ಅಮ್ಮ ಕೇಳ್ತಾರೆ ಮಗಳಾಲಿ ಇವ್ರಿಗೊಂದು ಅಂತಾಳೆ. ಮಗನು ಮದುವೆ ಆಗ್ಬೇಕು, ಮಗ ಮನೆ ಮಲಗಿದ್ರೆ ಮದುವೆ ಆಗಲ್ಲ ಅವನಿಗೆ ಅಂತಾರೆ. ನನ್ನ ಮಗಳವಳು ಬೀಗರು ನೀವು ಅಪ್ಪನವ ಜೋರನ್ನ ಇವರು ಊಟನ ಮಾಡಲ್ಲ, ಅಪ್ಪನ ಸೌಂಡೇ ಇಲ್ಲ. ಏನು ಸುದ್ದಿ?
ಅದಕ್ಕೆ ಟೊಮೆಟೊ ಹಣ್ಣು ಹಾಕಿದ್ವಿ.
ಏನಾಯ್ತು ಯಜಮಾನ್ರಿಗೆ?
ಅವ್ರಿಗೆ ಆಪ್ರೇಷನ್ ಆಗ್ಬೇಕಾಗಿತ್ತು, ಲಿವರ್ ಆಪ್ರೇಷನು ಆಗಲ್ಲ ಅಂತ ಇದ್ರು.
ಹ್ಮ್ ಹ್ಮ್
ಮಂಗ್ಳೂರು ಕರ್ಕೊಂಡೋಗಿ ಆಯ್ತು ಸ್ವಾಮಿ. ದೇವಸ್ಥಾನಕ್ಕೆ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ದೆ, ಚೆನ್ನಾಗಾಯ್ತು.
ಚೆನ್ನಾಗಾಯ್ತಾ? ಏ ನಮ್ಮ ಅಕ್ಕನ ಯಜಮಾನ ಚೆನ್ನಾಗಿ, ನಮ್ಮ ಭಾವ ಚೆನ್ನಾಗಿದಾರೆ ಅಂತ ಹೊಡಿರ ಕ್ಲಾಸ್ ಗೊತ್ತಾಯ್ತಾ? ವಿಡಿಯೋ ಮಾಡೋರು ಯಾರೋ ಗೊತ್ತಿಲ್ಲ, ಮಾವ ಅಂತ ಇವಳು ಯಾರೋ ಮಗಳಾದ್ಲೀಗ ನನ್ನಂಗ ಅವಳೆ, ಮಾಂಸನೇ ಇಲ್ಲ. ಇಲ್ಲಿ ಅಕ್ಕ ಮಾಡ್ಕೊಂಡೆ ನೀವು ಹಿಂಗೆ
ಟೊಮೆಟೊ ಹಾಕ್ತೀನಿ ಅಂತ ಹರಕೆ ಮಾಡ್ಕೊಂಡು ಹೋಗಿದ್ದೆ ಸ್ವಾಮಿ. ಟೊಮೆಟೊ ಚೆನ್ನಾಗಿ ಬಂದಿದೆ,
ರೈತರಿಗೆ ಅನುಕೂಲ ಆಗಿದೆ ಅಂತೆ. ರೈತರಿಗೆ, ಗೋಬಿ ಮಂಚೂರಿಗೆ, ಪಾನಿಪುರಿಗೆ, ಪಾನಿಪುರಿಗೆ, ಮೇಕಪ್ಗೆ.
ಧಿಕ್ಕಾರ.
ಅಕ್ಕ ನೀನು ಕೊಡ ಅನ್ನ ನಮ್ಮಂತ. ಅಕ್ಕ ನನಗೆ ಕಾಲಿ ಬೀಳರು ಕೈ ಬೀಳರು ಎಲ್ಲ ಅಕಂಡ್ರಾಗೋದಿಲ್ಲ, ಎಲ್ಲರೂ ಸರ್ವರು ಸಮಾನರೇ. ನೀವು ಆಶೀರ್ವಾದ ಮಾಡಕ್ಕ ನಂಗೆ ನೀನಂತ ಅನ್ನ ಕೊಟ್ಟ ಮಕ್ಕಳಿಗೊಂದ್ಸರಿ ದಯವಿಟ್ಟು ಎಲ್ಲ ಇನ್ನೂ ಬೆಳೆ ಚೆನ್ನಾಗಿ ಬರಲಿ, ನಮ್ಮ ಭಾವ ಚೆನ್ನಾಗಲಿ ಅಂತ ಒಂದ್ಸರಿ ಜೋರಾಗಿ ಬಿಡೋಣ. ಅಕ್ಕ ನಿಮ್ಮ ಮನೆ, ನಿಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿರಕ್ಕ. ಹಾ ಮೊಮ್ಮ ಅಮ್ಮ ಇಲ್ವಾ?
ಅಮ್ಮ ಇಲ್ಲ ಅದಕ್ಕೆ.
ಅಕ್ಕ ಅಕ್ಕ ಮಕ್ಳಿಲ್ವಾ ಅಕ್ಕ ನಿಂಗೆ? ಹೆಣ್ಮಕ್ಳು?
ಇದಾರೆ ಹೆಣ್ಮಕ್ಳು.
ಮದುವೆ ಆಯ್ತನಕ್ಕ?
ಮದ್ವೆ ಮಕ್ಳು.
ಮದುವೆ ಆಗಿಲ್ಲ ಅಂದ್ರೆ ಒಂದು ಹೆಣ್ಣು ಕೊಡಕ ನಮ್ಮ ದೇವಸ್ಥಾನ ಕಟ್ಟಂತ ಪುಣ್ಯಾತ್ಮಗೆ. ತಿರುವಣ್ಣಾಮಲೈನೊಬ್ಬ ಬಂದು ತಮಿಳ್ನಾಡಿಂದ ಬಂದು ಕಾಲ್ ಒಂದು ಹೇಳಕ್ಕ, ಈ ಮಗಳಿಗೆ ಅಪ್ಪ ಅಮ್ಮ ಇಲ್ವಾ ಅಂತ ಒಂದು ಲಂಗ ಹೊಸತು ಬಟ್ಟೆ ಕೊಡೋಣ.
ಅಪ್ಪ ಇದೆ, ಅಮ್ಮ ಇಲ್ಲ.
ಮಮ್ಮಿ ಇಲ್ವಾ? ಆಯ್ಬಿಟ್ಟಿ ಅಮ್ಮ, ಇದನ್ನ
ಬೇಗ ಒಂದ್ ಅಮ್ಮ ಸಿಗಂಗೆ ಮಾಡ್ಕೊಟ್ರೆ ಸಾಕು.
ಅಪ್ಪಂಗ ಮನೆ ಮಲಗಿರೋ ಅಪ್ಪಂಗ್ ಬರಕ್ಕಲ್ಲ, ಬಂದ್ರೆ ಅಪ್ಪಂಗ್ ಕೊಡ್ಬೋದು ಇಲ್ಲಿಂದ. ಯಾಕಂದ್ರೆ ಯಾರಿಗೆ ಕಷ್ಟ ಇದೆ ಅವ್ರು ಬಂದು ಶರಣಾಗ್ಬೇಕು. ಮನೆಗಿದ್ದ ನಾವು ಮದುವೆ ಮಾಡ್ಸಕ್ಕಾಗ್ರೆ ದೇವ್ರು ನಮ್ಮನ್ನ, ನಾವು ದೇವ್ರನ್ನ ಗುಲಾಮರು ಮಾಡಲ್ಲಕ್ಕ.
ಕುತ್ಕೊಳ್ರಕ್ಕ.
ಇದು ಈ ಪಾಪಗೆ ಲಂಗ ಹೊಸಕ.
ಹಂಗೆ ಜನ ಬಂದ್ರೆ ಕುತ್ಕೊಳ್ರಕ್ಕ.
ಕರೆಕ್ಟಾ ಕರೆಕ್ಟಲ್ಲಪ್ಪ? ಈಗ ಪ್ರಸಾದ ಕೊಡೋಣ. ಯಾರ್ಯಾರಿಗೆ ಅರ್ಜೆಂಟ್ ಇದೆ ಕೈತಿ ಬೇಗ ಕಳಿಸ್ತೀನಿ. ಆ ಕಡೆ ಪ್ರಸಾದ ಕೊಡೋಣ, ಆಮೇಲೆ ಮಾತಾಡೋಣ. ಅರ್ಜೆಂಟ್ ಲೇ ಹೋಗ್ಬೇಡ್ರಿ, ಬರ್ರೋ ತಮ್ಮಂದ್ರ. ಲೇ ಪ್ರಸಾದ ಅಂದ ಹೋಗ್ಬೇಡ್ರಿ, ಬರಲ್ಲ. ಫ್ರೀ ಊಟ ಬರಲ್ಲ ಬರಲ್ಲ. ಮನೆಗೆ ಹೋಗಿ ಏನ್ ಮಾಡ್ತೀರಾ? ಅದೇ ಮೆಸೇಜು, ಅದೇ ಪರಿಣಾಮ ಸುದ್ದಿ. ಕಲ್ಕಟ್ಟೆ ಮೇಲೆ ಕೂತ್ಕೊಂಡು ಬರೀ ಕಂಡರ ಮನೆ ಹಾಳು ಮಾಡ್ತೀರಾ. ಜಗ್ತಿ ಮೇಲ್ಕೊಂಡು ನಮ್ಮ ಹೆಂಗಸು ಬರೀ ಬೆಂಕಿ ಇರ್ತದೆ, ಇನ್ನೇನ್ ಅಲ್ಲ ಬಿಟ್ಟೆ.